Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆಯ ಖಾಲಿಯಾದಂತಹ ವೇಸ್ಟ್ ಅಂತ ಬಿಸಾಕುವಂತಹ ವಾಟರ್ ಬಾಟಲ್ನ ನಾವು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಸುಂದರವಾದ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ವಿಡಿಯೋನ ಪೂರ್ತಿ ನೋಡಿದರೆ ಖಂಡಿತವಾಗ್ಲೂ ಈ ಥರ ವಾಟರ್ ಬಾಟಲ್ಗಳನ್ನು ನೀವು ಇನ್ನು ಮುಂದೆ ವೇಸ್ಟ್ ಅಂತ ಬಿಸಾಕೋದೇ ಇಲ್ಲ. ಖಾಲಿ ಆದ ತಕ್ಷಣ ನಾವೇನು ಮಾಡ್ತೀವಿ, ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ? ಸೊ ಬಿಸಾಕ್ದೇನೆ ಇದನ್ನು ಒಂದು ರೀತಿ ನಾವು ಯೂಸ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ನಾನಿಲ್ಲಿ ವಾಟರ್ ಬಾಟಲ್ನ ಎಷ್ಟು ನಾನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ವಾಟರ್ ಬಾಟಲನ್ನು ನೀವು ತೊಗೊಂಡಾಗ ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಕಟ್ ಮಾಡಬಹುದು. ನಾನಿಲ್ಲಿ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಕಟ್ ಮಾಡಿಬಿಟ್ಟು ನೀವು ಬಳಸಿದರೆ ತುಂಬಾ ನೋಡಲಿಕ್ಕೆ ಸುಂದರವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದವರು ಕೂಡ ವಾ ಇದು ನಾವಿಷ್ಟು ದಿನ ವಾಟರ್ ಬಾಟಲ್ನ ಹಾಗೆ ಬಿಸಾಕ್ತಿದ್ವಿ, ಈ ರೀತಿ ಐಡಿಯಾ ಗೊತ್ತೇ ಇರಲಿಲ್ಲ, ನಾವು ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ನೋಡಿ ನೋಡಿ ಈ ರೀತಿ ನಾನು ಹೇಗೆ ಈಗ ಡ್ರಾ ಮಾಡ್ತಾ ಇದ್ದೀನಲ್ವ, ಆ ರೀತಿ ನೀವು ಕೂಡ ಒಂದು ಸ್ಕೆಚ್ ಪೆನ್ನಿಂದನೋ ಅಥವಾ ಒಂದು ಮಾರ್ಕರಿಂದ ಈ ರೀತಿ ಫಸ್ಟು ಡ್ರಾ ಮಾಡ್ಕೊಳ್ಳಿ. ಈ ಖಾಲಿಯಾದ ವಾಟರ್ ಬಾಟಲ್ ಮೇಲೆ ನೋಡಿ, ಈ ರೀತಿ ಫಸ್ಟು ನೀವು ಡ್ರಾ ಮಾಡ್ಕೋಬೇಕಾಗತ್ತೆ. ಈ ರೀತಿ ಡ್ರಾ ಮಾಡ್ಕೊಂಡ ನಂತರ ಇದನ್ನು ಕಟ್ ಮಾಡ್ಕೊಳ್ಬೇಕು. ನೀವು ಚಾಕುವಿಂದ ಬೇಕಾದರೂ ಕಟ್ ಮಾಡ್ಕೋಬಹುದು ಅಥವಾ ಕತ್ರಿಯಿಂದ ಕೂಡ ಕಟ್ ಮಾಡ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಫಸ್ಟು ಇದನ್ನು ನೀಟಾಗಿ ಈ ರೀತಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಎಲ್ಲಿ ಹೀಗೆ ಲೈನ್ ಹಾಕಿದ್ದೀನಲ್ವ, ಆ ಲೈನ್ ಮೇಲ್ಗಡೆನೆ ನಾನು ಮತ್ತೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಇದನ್ನು ಕಟ್ ಮಾಡೋದನ್ನು ಈಗ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಫಸ್ಟು ಚಾಕುನ ಬಿಸಿ ಮಾಡಿಕೊಂಡು ನಾವೇನು ಈಗ ಸ್ಕೆಚ್ ಪೆನ್ನಲ್ಲಿ ಡ್ರಾ ಮಾಡಿದ್ವಲ್ವ, ಅಲ್ಲಿ ನಾನು ಇದನ್ನು ಸ್ವಲ್ಪ ಕಟ್ ಮಾಡಿದೆ. ನಿಮಗೆ ಚಾಕುದಲ್ಲಿ ಆಗಲಿಲ್ಲ ಅಂದರೆ ಈ ರೀತಿ ಈಸಿಯಾಗಿ ಕತ್ರಿಯಲ್ಲಿ ಕೂಡ ನೀವು ಕಟ್ ಮಾಡಬಹುದು. ಬೇಗನೆ ಆಗುತ್ತೆ, ಕತ್ರಿಲಿ ಕಟ್ ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಬಟ್ ಬಾಟಲ್ ಏನಾದರೂ ಸ್ವಲ್ಪ ದಪ್ಪ ಇದ್ದರೆ, ಸ್ವಲ್ಪ ಅದೇನಾದರೂ ಗಟ್ಟಿ ಬಾಟಲ್ ಇದ್ದರೆ ನಿಮಗೆ ಕತ್ರಿಲಿ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ನೀವು ಆವಾಗ ಚಾಕುನ ಬಿಸಿ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ನೀವು ಖಾಲಿಯಾದಂತಹ ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಈಗ ಆಲ್ರೆಡಿ ನಾವು ಹಲವಾರು ವಿಡಿಯೋಗಳನ್ನು ಮಾಡಿ ತೋರಿಸಿದ್ದೀವಿ. ಅವುಗಳನ್ನು ಎಲ್ಲವನ್ನೂ ಕೂಡ ನೀವು ಮೆಚ್ಚಿದ್ದೀರಾ. ಸೊ ಹಾಗಾಗಿ ಮತ್ತೆ ಮತ್ತೆ ನಾವು ಖಾಲಿಯಾದ ವಾಟರ್ ಬಾಟಲ್ನ ಇನ್ನು ಯಾವ್ಯಾವ ರೀತಿ ಯೂಸ್ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀವಿ.
ಇದೊಂದು ಖಾಲಿಯಾದ ನೀರಿನ ಬಾಟಲ್ನ ಸೂಪರ್ ಉಪಯೋಗ ಅಂತಲೇ ಹೇಳಬಹುದು. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ. ಗೃಹಿಣಿಯರೇ, ಖಾಲಿಯಾದಂತಹ ನೀರಿನ ಬಾಟಲ್ನ ಬಿಸಾಕಲೇಬೇಡಿ. ನೀವು ಇಷ್ಟಪಡುವಂತಹ, ನಿಮಗೇನಾದರೂ ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಈ ಥರ ಬಾಟಲ್ಗಳನ್ನು ನೀವು ಬಿಸಾಕೋದೇ ಇಲ್ಲ. ಈ ಬಿಸಾಕ್ದೇ ಇದನ್ನು ಒಂದು ಉದ್ ಅದ್ಭುತವಾಗಿ ನೀವು ಉಪಯೋಗಿಸ್ತೀರಾ ಅಂತ ನಾವು ಹೇಳಬಹುದು. ನೋಡಿ, ಈಗ ನಾನು ಎಲ್ಲಿ ಡ್ರಾ ಮಾಡಿದ್ದೀನಲ್ಲ ಅಲ್ಲಿ ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಇದನ್ನು ಕಟ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನೀರಿನ ಬಾಟಲ್ನ ನಾವು ಕಟ್ ಮಾಡ್ಕೊಂಡ ನಂತರ ನಿಮಗೆ ಬೇಕಾದಂತಹ ಕಲರನ್ನು ನೀವು ಪೇಂಟ್ ಮಾಡ್ಕೋಬಹುದು. ನಿಮಗೆ ಇಷ್ಟವಾದಂತಹ ಕಲರನ್ನು ನೀವು ಈ ವಾಟರ್ ಬಾಟಲ್ಗೆ ನೀವು ಪೇಂಟ್ ಮಾಡ್ಕೊಳ್ಳಿ. ನಾನು ಫಸ್ಟ್ ನೋಡಿ ಇಲ್ಲಿ ರೆಡ್ ಕಲರನ್ನು ತೊಗೊಂಡಿದ್ದೀನಿ. ರೆಡ್ ಕಲರನ್ನು ಪೂರ್ತಿ ಬಾಟಲ್ಗೆ ಪೂರ್ತಿಯಾಗಿ, ಸ್ವಲ್ಪ ಕೂಡ ಬೇರೆ ಕಲರ್ ಇಲ್ಲ, ಪೂರ್ತಿಯಾಗಿ ನಾನೀಗ ರೆಡ್ ಕಲರ್ನ ಇದಕ್ಕೆ ಪೇಂಟ್ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಇಷ್ಟವಾದಂತಹ ಕಲರು ವೈಟು, ಗ್ರೀನು, ಬ್ಲೂ ಯಾವ ಕಲರ್ ಕೂಡ ತೊಗೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ರೆಡ್ ಕಲರ್, ನನಗೆ ರೆಡ್ ಕಲರ್ ತುಂಬ ಇಷ್ಟ. ಸೊ ಹಾಗಾಗಿ ನಾನಿಲ್ಲಿ ರೆಡ್ ಕಲರ್ನ ಪೇಂಟನ್ನು ಮಾಡ್ಕೊಂಡು ಬಂದೇನೆ ಬಂದಿದ್ದೀನಿ. ಹಾಗೆಯೇ ಇದು ಪೂರ್ತಿಯಾಗಿ ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ಡ್ರೈ ಆದ ನಂತರ ನೋಡಿ, ನಾನಿಲ್ಲಿ ಪೇಪರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದ್ರು ಗೂಗ್ಲಿ ಐಸ್ ಇದ್ದರೆ ಅದನ್ನು ಕೂಡ ನೀವು ಇದಕ್ಕೆ ಅಂಟಿಸ್ಕೊಳ್ಬಹುದು. ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಸಣ್ಣದಾದಂತಹ ಪೇಪರನ್ನು ನಾನು ರೌಂಡಾಗಿ ಈ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾನು ನೋಡಿ ಸ್ಕೆಚ್ ಪೆನ್ನಿಂದ ಈ ಥರ ಐ ಬಾಲನ್ನು ನೋಡಿ ಈ ಥರ ಡ್ರಾ ಮಾಡ್ತಾ ಇದ್ದೀನಿ. ಹೀಗೆ ಡ್ರಾ ಮಾಡ್ಕೊಂಡ ನಂತರ ನೀವು ಬಾಟಲ್ಗೆ ಇದನ್ನು ಅಂಟಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ನಾವು ಪೇಂಟ್ ಮಾಡಿದ ತಕ್ಷಣವೇ ನಿಮಗೆ ಅರ್ಥ ಆಗಿರ್ಬೋದು ಇವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಎಸ್, ಖಂಡಿತವಾಗ್ಲೂ ಇದು ಬಾಲ್ಕನಿ ಅಥವಾ ನೀವು ಟೆರೆಸ್ ಗಾರ್ಡನ್ ಮಾಡಿದರೆ ಆ ಗಾರ್ಡನಿನ ಅಲಂಕಾರಕ್ಕೆ ನೀವು ಈ ರೀತಿ ನೀವು ಪ್ಲ್ಯಾಂಟ್ಗಳನ್ನು ಹಾಕಬಹುದು. ಈ ರೀತಿ ಮಾಡಿಬಿಟ್ಟು ನೀವು ಡೆಕೋರೇಟ್ ಮಾಡಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಫಸ್ಟ್ ನೀವೇನು ಮಾಡಬೇಕು, ವಾಟರ್ ಬಾಟಲ್ನ ನಿಮಗೆ ಯಾವ ರೀತಿ ಶೇಪಲ್ಲಿ ಬೇಕು ನೋಡಿ ಆ ರೀತಿ ಶೇಪಲ್ಲಿ ನೀವು ಅದನ್ನು ಡ್ರಾ ಮಾಡಿಕೊಂಡು ನಂತರ ಅದನ್ನು ನೀವು ಎಲ್ಲಿ ಲೈನ್ ಹಾಕಿರ್ತೀರಲ್ಲ ಅಲ್ಲಿ ಕಟ್ ಮಾಡಿಕೊಂಡು ನಂತರ ಅದಕ್ಕೆ ನಿಮಗೆ ಬೇಕಾದಂತಹ ಕಲರನ್ನು ಪೇಂಟ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಪೇಪರ್ಗೆ ಅದನ್ನು ಐಸ್ ಥರ ನಾನು ಕಟ್ ಮಾಡಿಬಿಟ್ಟು ನೋಡಿ ಎರಡು ಕಣ್ಣುಗಳನ್ನು ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ಗಮ್ ಹಚ್ಚಿಬಿಟ್ಟು ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಗೂಗ್ಲಿ ಐಸ್ ಇಟ್ಬಿಟ್ರೆ ಇನ್ನೂ ತು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ನಾನೀಗ ಮಾಡಿದ್ದೀನಿ. ನಂತರ ಇದರಲ್ಲಿ ನೀವು ಫ್ಲವರನ್ನು ಹಾಕಿದರೆ ವಾಹ್, ಒಂದು ಚಿಕ್ಕದಾದಂತಹ ಪಾಟನ್ನು ನೀವು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಆರ್ಟಿಫಿಷಿಯಲ್ ಪ್ಲ್ಯಾಂಟನ್ನು ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಾನಿಲ್ಲಿ ಜಸ್ಟ್ ವಿಂಡೋಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನಗೆಲ್ಲೂ ಮೊಳೆ ಹೊಡೆಯೋಕ್ಕೆ ಇಲ್ಲಿ ಜಾಗ ಇಲ್ಲ. ಸೊ ಹಾಗಾಗಿ ನೀವು ಅದನ್ನು ವಾಲಿಗೆ ಮೊಳೆಯನ್ನು ಹೊಡೆದ್ಬಿಟ್ಟು ನಂತರ ನೀವು ಅದನ್ನು ಸಿಕ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅಂತ ಬಿಸಾಕುವ ಈ ಪ್ಲಾಸ್ಟಿಕ್ ಡಬ್ಬಿಯನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವೆಲ್ಲ ಏನು ಮಾಡಿಬಿಡ್ತೀವಿ, ಈ ರೀತಿ ಬಾಕ್ಸ್ಗಳನ್ನು ಖಾಲಿ ಆದ ತಕ್ಷಣ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಈಗಂತೂ ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳನ್ನು, ಈ ರೀತಿ ಪ್ಲಾಸ್ಟಿಕ್ ಡಬ್ಬಿಗಳನ್ನು ಬಳಸೋದನ್ನೇ ಕೂಡ ನಿಲ್ಲಿಸ್ಬಿಟ್ಟಿದ್ದೀವಿ, ಏಕೆಂದರೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ. ಬಟ್ ಇವುಗಳನ್ನು ಬಿಸಾಕೋ ಬದಲು ಬೇರೆ ರೀತಿಯ ನಾವು ಯೂಸ್ ಮಾಡ್ಕೋಬಹುದು. ಅದನ್ನು ಹೇಗೆ ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಒಂದು ಮೇಣದ ಬತ್ತಿನ ನೀವು ಈ ರೀತಿ ಹಚ್ಕೊಳ್ಳಿ. ನೋಡಿ, ಈ ರೀತಿ ಹಚ್ಕೊಂಡ ನಂತರ ನಿಮಗೆ ಕಾ ಕ್ರಾಫ್ಟಿಗೆ ಅಂತ ಹೇಳಿನೇ ಒಂದು ಚಾಕುನ ಇಟ್ಕೊಳ್ಳಿ. ದಯವಿಟ್ಟು ಅಡುಗೆ ಮನೆಯ ಚಾಕುನ ನೀವು ಬಳಸಲಿಕ್ಕೆ ಹೋಗಲೇಬೇಡಿ. ನೀವು ಈ ರೀತಿ ಕ್ರಾಫ್ಟ್ಗಳಿಗೆ ಈ ರೀತಿ ಏನಾದರೂ ಮಾಡಲಿಕ್ಕೆ ಅಂತಲೇ ನೀವು ಒಂದು ಸಪ್ರೇಟ್ ಆದಂತಹ ಚಾಕುನ ಇಟ್ಕೊಳ್ಬೇಕಾಗತ್ತೆ. ನೋಡಿ, ನಾನೀಗ ಈ ರೀತಿ ಕ್ರಾಫ್ಟ್ಗಳನ್ನು ಮಾಡಲಿಕ್ಕೆ ಅಂತ ಹೇಳಿ ನನಗೆ ವಿಡಿಯೋಗೆ ಅಂತಲೇ ನಾನು ಒಂದು ಚಾಕುನ ಮೀಸಲಿಟ್ಬಿಟ್ಟಿದ್ದೀನಿ. ಇದನ್ನು ನಾನು ಅಡುಗೆ ಮನೆಯಲ್ಲಿ ಬಳಸೋಲ್ಲ. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಬಳಸಿರೋದನ್ನು ಅಡುಗೆ ಮನೆಗೆ ಬಳಸಬೇಡಿ. ನೋಡಿ, ಫಸ್ಟ್ ನೀವು ಚಾಕುನ ಬಿಸಿ ಮಾಡಿಕೊಂಡು ನಾನೇನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ ಇದನ್ನು. ಫಸ್ಟ್ ನೀವೇನು ಮಾಡಬೇಕು, ಹಾಗೆ ಕಟ್ ಮಾಡ್ಕೊಳಕ್ಕೆ ಹೋದರೆ ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ಚಾಕುನ ಬಿಸಿ ಮಾಡಿಕೊಂಡು ನಂತರ ಈ ಪ್ಲಾಸ್ಟಿಕ್ ಡಬ್ಬಿನ ಕಟ್ ಮಾಡ್ಕೊಳ್ತೀನಿ. ಚಾಕುನ ನಾವು ಬಿಸಿ ಮಾಡ್ಕೊಂಡ ನಂತರ ಈಸಿಯಾಗಿ ನಮಗೆ ಈ ಡಬ್ಬಿನ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನೀವು ಕತ್ರಿಯಿಂದ ಬೇಕಾದರೂ ಕಟ್ ಮಾಡ್ಕೊಳ್ಬಹುದು. ಫಸ್ಟು ನೀವು ಸ್ವಲ್ಪ ಒಂದು ಚಾಕುವಿಂದ ಸ್ವಲ್ಪವೇ ಸ್ವಲ್ಪ ನೀವು ಕಟ್ ಮಾಡಿಕೊಂಡು ನಂತರ ನೀವು ಕತ್ರಿಯಿಂದ ಕೂಡ ಕಟ್ ಮಾಡ್ಕೊಳ್ಬಹುದು. ನೋಡಿ, ನಾನು ಈಗ ತೋರಿಸ್ತಾ ಇದ್ದೇನಲ್ಲ, ಈ ಇಲ್ಲೇನು ಕಾಣಿಸ್ತಿದೆಯಲ್ಲ ಒಂದು ರಿಂಗ್ ಥರ, ಈ ಫಸ್ಟ್ ರಿಂಗಿಗೆ ನಾನು ಇಲ್ಲಿ ಈಗ ಕಟ್ ಮಾಡ್ಕೊಳ್ತೀನಿ. ಈ ರಿಂಗ್ ಇದೆಯಲ್ಲ, ಈ ನಾವೇನು ಕ್ಲೋಸ್ ಮಾಡಲಿಕ್ಕೆ ಅಂತ ರೆಡ್ ಕಲರ್ ಕ್ಯಾಪ್ ಇದೆಯಲ್ಲ, ಅದರ ಫಸ್ಟ್ ರಿಂಗಿಗೆ ನಾನಿಲ್ಲಿ ನಾನು ಚಾಕುನ ಬಿಸಿ ಮಾಡಿಕೊಂಡು ನೋಡಿ, ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ. ಹೀಗೆ ನಾನು ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಈಸಿಯಾಗಿ ನಮಗೆ ಹೀಗೆ ಕಟ್ ಮಾಡಲಿಕ್ಕೆ ಆಯಿತು ಅಂತ ಹೇಳಿ.
ಖಾಲಿಯಾಗಿರುವಂತಹ ಈ ಪ್ಲಾಸ್ಟಿಕ್ ಡಬ್ಬಿಗಳನ್ನು ನಾವೇನು ಮಾಡ್ತೀವಿ, ಇದೇನಕ್ಕೂ ಯೂಸ್ ಆಗಲ್ಲ ಅಂತ ಹೇಳಿ ಬಿಸಾಕ್ಬಿಡ್ತೀವಿ. ಬಟ್ ಯೂಸ್ ಆಗದೆ ಇರುವಂತಹ ವಸ್ತುಗಳನ್ನು ತೊಗೊಂಡ್ಬಿಟ್ಟು ಯೂಸ್ ಹೇಗೆ ಮಾಡಬಹುದು ಅನ್ನೋದನ್ನು ನಾವು ವಿಡಿಯೋದಲ್ಲಿ ತುಂಬಾ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟನ್ನು ಲೀಸ್ಟಲ್ಲಿ ನೀವು ನೋಡಬಹುದು. ಅದರಲ್ಲಿ ನಿಮಗೆ ಸಿಕ್ಕಾಪಟ್ಟೆನೇ ವೆರೈಟಿ ವಿಡಿಯೋಸ್ಗಳು ಸಿಗುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ನಾನು ಆಲ್ರೆಡಿ ಡಬ್ಬವನ್ನು ನೋಡಿ ಈ ರೀತಿ ಚಾಕುನ ಬಿಸಿ ಮಾಡಿಕೊಂಡು ನೋಡಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೂರ್ತಿ ನಾನು ಡಬ್ಬವನ್ನು ಹೀಗೀಗ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಬೇಕು ಫಸ್ಟು. ಬಟ್ ನಿಧಾನಕ್ಕೆ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಮಗೆ ಎರಡು ಪೀಸು ಸಿಗುತ್ತು ಅಲ್ವಾ. ಈಗ ನೋಡಿ ಡಬ್ಬಿಯ ಕೆಳಗಡೆ ಭಾಗ ಹಾಗೆ ಡಬ್ಬಿಯ ಮೇಲ್ಗ ಮೇಲ್ಗಡೆ ಭಾಗ, ಈ ರೀತಿ ಎರಡು ಭಾಗ ಈಗ ಸಿಕ್ತಲ್ವಾ. ನಂತರ ಆ ಡಬ್ಬಿಯ ಕ್ಯಾಪನ್ನು ನೀವು ತೆಗೆದುಬಿಟ್ಟು ಆ ಡಬ್ಬಿಯ ಕ್ಯಾಪನ್ನು ತೆಗೆದುಬಿಡಿ. ನಂತರ ಆ ಡಬ್ಬಿ ಕ್ಯಾಪಿನ ಸೈಜು ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಫಸ್ಟು ನೋಡಿ ಈ ರೀತಿ ಇಟ್ಟುಬಿಟ್ಟು ಅದರ ಮೇಲ್ಗಡೆ ಒಂದು ಸ್ಕೆಚ್ ಪೆನ್ನಿನೋ ಅಥವಾ ಒಂದು ಮಾರ್ಕರ್ ಪೆನ್ನಿನಿಂದನೋ ಸಹಾಯದಿಂದ ನೀವು ಅದನ್ನು ಒಂದು ಸರ್ಕಲನ್ನು ಹಾಕಬೇಕು. ಅದೇನು ಶೇಪ್ ಇದೆಯಲ್ಲ ಅಲ್ಲಿ ಇದ್ರ ಒಳಗಡೆ ಹಾಕಲಿಕ್ಕೆ ನೀವು ಪೂರ್ತಿ ನೀಟಾಗಿ ಇದನ್ನು ಒಂದು ಲೈನು ಬರ್ಕೊಳ್ಳಿ. ನಂತರ ಆ ಲೈನ್ ಏನು ಬರ್ಕೊಂಡಿದ್ವೋ ಅದರ ಮೇಲೆ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಫಸ್ಟ್ ನೀವೇನು ಮಾಡಬೇಕು, ಆ ಡಬ್ಬಿನ ಹೀಗೆ ಉಲ್ಟಾ ಇಟ್ಕೊಂಡ್ಬಿಟ್ಟು ಅದರ ಒಳಗಡೆ ನಾನೇನು ಮಾಡ್ತೀನಿ ನೋಡಿ ಹೀಗೆ ಈ ರೀತಿ ಸರ್ಕಲನ್ನು ಹಾಕ್ಕೊಂಡಿದ್ದೀನಿ. ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ ನಾವೀಗ ಬರ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ನಾವು ಮತ್ತೆ ಚಾಕುನ ಬಿಸಿ ಮಾಡ್ಕೊಂಡ್ಬಿಟ್ಟು ಮತ್ತೆ ನಾವು ಇದನ್ನು ನೀಟಾಗಿ ಹೀಗೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಹೀಗೆ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ಪೂರ್ತಿ ನಾನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಲ್ಲದೆ ನೀವು ನಮ್ಮ ಚಾನಲ್ನಲ್ಲಿ ಇನ್ನು ಯಾವ ರೀತಿ ವಿಡಿಯೋನ ನಿರೀಕ್ಷಿಸುತ್ತಿದ್ದೀರಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಆ ವಿಡಿಯೋಗಳನ್ನು ಮಾಡಿ ನಾವು ತೋರಿಸುವ ಪ್ರಯತ್ನವನ್ನು ಮಾಡ್ತೀವಿ. ನೋಡಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವೇನು ಫಸ್ಟು ನೀವು ಕಟ್ ಮಾಡ್ಕೊಂಡಿದ್ರಲ್ಲ ಕ್ಯಾಪ್ ಹಾಕುವಂತಹ ಈ ಮುಂದ್ಗಡೆ ಭಾಗವನ್ನು, ಅದನ್ನು ನೋಡಿ ನಾನು ಇದ್ರ ಒಳಗಡೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಕಟ್ ಮಾಡ್ಕೊಂಡವಾಗ ನಿಮಗೆ ಈಸಿಯಾಗಿ ಇದ್ರ ಒಳಗಡೆ ಇದು ಹೋಗುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಹೀಗೆ ಹೋಗಿದೆ. ನಂತರ ನೋಡಿ ಈ ಕ್ಯಾಪನ್ನು ಹೀಗೆ ಒಳಗಡೆಯಿಂದ ಕ್ಲೋಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಈ ರೀತಿ ಹೀಗೆ ನೀವು ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ.
ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ನೋಡಬಹುದು. ನೋಡಿ, ಇದನ್ನು ನೀವು ಮೇಲ್ಗಡೆ ನೀವು ಗಿಫ್ಟ್ ರ್ಯಾಪರ್ನ ತೊಗೊಂಡ್ಬಿಟ್ಟು ಕೂಡ ನೀವು ಇದನ್ನು ನೀಟಾಗಿ ಕವರ್ ಮಾಡ್ಕೋಬಹುದು ಅಥವಾ ಪೇಂಟ್ ಆದರೂ ಮಾಡ್ಕೋಬಹುದು. ನಾನಿಲ್ಲಿ ಪೇಂಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವಾವ್ ಅಂತ ನೀವು ಖಂಡಿತವಾಗ್ಲೂ ಹೇಳ್ತೀರಾ. ನೋಡಿ, ಫಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಈಗ ಪೇಂಟನ್ನು ಪೂರ್ತಿ ಬಾಕ್ಸಿಗೆ ಹೀಗೆ ಪೇಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಪೂರ್ತಿಯಾಗಿ ಬಾಕ್ಸಿಗೆ ನೀವೇನು ಮಾಡಬೇಕು, ಫುಲ್ ಪೇಂಟ್ ಮಾಡಿ. ನೀವು ಬೇಕಿದ್ದರೆ ಎರಡು ಕಲರಲ್ಲಿ ಪೇಂಟ್ ಮಾಡ್ಬೋದು. ನೋಡಿ, ಅಲ್ಲಿ ಹೇಗಿದ್ದರೂ ಅಲ್ಲಿ ರಿಂಗ್ ರಿಂಗ್ ಥರ ಇದೆಯಲ್ವಾ, ಸೊ ಒಂದು ರಿಂಗಿಗೆ ಒಂದು ಕಲರು, ಇನ್ನೊಂದು ರಿಂಗಿಗೆ ಇನ್ನೊಂದು ಕಲರು ಥರ ನೀವು ಆ ಡಬ್ಬಿನ ಪೂರ್ತಿಯಾಗಿ ಪೇಂಟ್ ಮಾಡ್ಕೋಬಹುದು. ನಾನಿಲ್ಲಿ ಸಿಂಗಲ್ ಕಲರನ್ನು ಬಳಸ್ತಾ ಇದ್ದೀನಿ, ಪೂರ್ತಿ ಒಂದೇ ಕಲರನ್ನೇ ಬ್ಲೂ ಕಲರಲ್ಲಿ ನಾನು ಇದನ್ನು ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಬಾಕ್ಸಿಗೆ ನಾನು ಪೇಂಟ್ ಮಾಡೋದನ್ನು ತೋರಿಸಿದ್ರೆ ಪೂರ್ತಿ ಲೆಂತಿ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನೀವು ನೋಡಿದ್ರಲ್ಲ ಇವಾಗ ಫುಲ್ ನೀಟಾಗಿ ಈ ರೀತಿ ಪೂರ್ತಿ ಡಬ್ಬಿಯನ್ನು ಕೂಡ ನಾನು ಪೇಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಪೂರ್ತಿ ಡಬ್ಬಿಯನ್ನು ಕೂಡ ನಾವೀಗ ಪೇಂಟ್ ಮಾಡಬೇಕು. ನೋಡಿ, ನಾನು ಪೂರ್ತಿಯಾಗಿ ಡಬ್ಬಿನ ಈಗ ಇದನ್ನು ಪೇಂಟ್ ಮಾಡ್ಕೊಂಡು ಬಂದಿದ್ದೀನಿ. ಇದೇನಕ್ಕೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಮುಂದೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಫಲ್ ಫಸ್ಟು ಇದು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ಇದು ಡ್ರೈ ಆದ ನಂತರ ನೀವೇನು ಮಾಡಿ, ಈ ಫ್ಲವರ್ ಇರುತ್ತಲ್ಲ, ಈ ಫ್ಲವರನ್ನು ಇದ್ರೊಳಗೆ ಹಾಕಿದರೆ ಒಳ್ಳೆಯ ಫ್ಲವರ್ ಪಾಟ್ ರೆಡಿ ಆಯಿತು. ನೋಡಿ, ಹಾಗೆ ಇಟ್ಟರಂತೂ ಚೆನ್ನಾಗಿ ಕಾಣಲ್ಲ. ನೋಡಿ, ಈ ರೀತಿ ಮಾಡಿ ಇಟ್ಟರೆ ನೋಡಲಿಕ್ಕೂ ಕೂಡ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಟಿಪಾಯ್ ಮೇಲಿಡ್ಬೋದು ಅಥವಾ ಸ್ಟಡಿ ಟೇಬಲ್ ಮೇಲಿಡ್ಬೋದು ಅಥವಾ ನೀವು ಅಡುಗೆ ಮನೆಯಲ್ಲೇ ಕೂಡ ನೀವು ಇಟ್ಕೋಬಹುದು. ಒಳ್ಳೆಯ ನ್ಯಾಚುರಲ್ ಪ್ಲ್ಯಾಂಟನ್ನು ನೀವು ಇಟ್ಟರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ನೋಡಿ, ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ನೋಡಿದ್ರೇ ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂದ್ಕೊತೀನಿ.
ಇಲ್ಲಿ ನೀವು ನೋಡ್ತಾ ಇರೋದು ಹಳೆ ವಾಟರ್ ಬಾಟಲ್ನ ಬಿಸಾಕ್ತೇನೆ ಅದನ್ನು ಹೇಗೆ ಮರುಬಳಕೆ ಮಾಡಬಹುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಖತ್ತಾಗಿರುವಂತಹ ಐಡಿಯಾ ತೊಗೊಬಂದಿದ್ದೀನಿ, ನಿಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನೋಡಿ, ಈ ರೀತಿ ನೀವು ವಾಟರ್ ಬಾಟಲ್ ಇದ್ದರೆ ಅದನ್ನು ಬಿಸಾಕಲಿಕ್ಕೆ ಹೋಗಲೇಬೇಡಿ, ಅದರಿಂದ ತುಂಬಾ ಉಪಯೋಗ ಇದೆ. ಮೊದಲನೇದಾಗಿ ನಾನು ಅದರ ಮೇಲಿರುವಂತಹ ರ್ಯಾಪರ್ನ ತೆಗೆದಿದ್ದೀನಿ.
ನಂತರ ನೀವು ಅದನ್ನು ಡ್ರೈ ಆಗೇ ಇರಬೇಕು, ಒಳಗಡೆ ನೀರಿನ ಅಂಶ ಇರಬಾರ್ದು. ನಂತರ ಈ ಮೇಲ್ಗಡೆ ಭಾಗವನ್ನು ಹೀಗೆ ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಬೋದು, ನೀವು ಕತ್ತರಿಯಿಂದ ಕೂಡ ಕಟ್ ಮಾಡ್ಬೋದು, ಅಥವಾ ನೀವು ಚಾಕುನ ಹೀಗೆ ಬಿಸಿ ಮಾಡಿಬಿಟ್ಟು ಅದನ್ನು ನೀವು ಮೇಲ್ಗಡೆ ಭಾಗವನ್ನು ಹೀಗೆ ಕಟ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ, ಚಾಕುದಿಂದ ಹಾಗೆಯೇ ಕತ್ತರಿಯಿಂದ ಕೂಡ ನಾನು ತೋರಿಸ್ತೀನಿ. ಸ್ವಲ್ಪವೇ ಸ್ವಲ್ಪ ಚಾಕುನ ಹೀಗೆ ಬಿಸಿ ಮಾಡಿಕೊಂಡು ನೋಡಿ ಈ ಥರ ಇಟ್ಬಿಟ್ರೆ ನೀಟಾಗಿ ಹೀಗೆ ನೋಡಿ ಕಟ್ಟಾಗಿ ಬಿಡುತ್ತೆ. ಮೇಲ್ಗಡೆ ಭಾಗವನ್ನು ನಮಗೇನು ಬೇಕಲ್ಲ ಅಷ್ಟು ಭಾಗವನ್ನು ಈಗ ನೀವು ಈ ರೀತಿ ಹೀಗೆ ಕಟ್ ಮಾಡಬೇಕು. ನಾನು ಇದನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಈ ಬಾಟಲ್ನ ನಾವು ಕಟ್ ಮಾಡಿದ್ದಾಗಿದೆ. ಈಗ ಮೇಲ್ಗಡೆ ಸಣ್ಣ ಭಾಗ ಇದೆ, ಹಾಗೆಯೇ ನೋಡಿ ಕೆಳಗಡೆ ಇಷ್ಟು ಉದ್ದ ಭಾಗವನ್ನು ನಾನು ತಗೊಂಡಿದ್ದೀನಿ. ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಹೀಗೆ ಸ್ಟ್ರೈಟಾಗಿ ಹೀಗೆ ಕಟ್ ಮಾಡಬೇಕು. ನೋಡಿ ಈ ರೀತಿ. ಮತ್ತೆ ಅದೇನೇ ಚಾಕುದಿಂದ ಕಟ್ ಮಾಡ್ಬೋದು, ಅಥವಾ ನೀವು ಕತ್ತರಿಯಿಂದ ಕೂಡ ನೀವು ಹೀಗೆ ನೀವು ಕಟ್ ಮಾಡ್ಕೋಬಹುದು. ನೋಡಿ, ಕತ್ತರಿಯಿಂದ ಕೂಡ ಈಸಿಯಾಗಿ ಕಟ್ಟಾಗುತ್ತೆ. ಬಟ್ ಕೇರ್ಫುಲ್ಲಾಗಿ ಮಾಡಿ, ಏಕೆಂದರೆ ಒಂದೊಂದು ಸರಿ ಈ ಪ್ಲಾಸ್ಟಿಕ್ಕಿಂದ ಈ ಕಟ್ ಮಾಡುವಾಗ ನಮ್ಮ ಕೈಗೆ ಕೂಡ ಸ್ಕ್ರ್ಯಾಚ್ ಆಗೋ ಥರ ಆಗೇ ಆಗುತ್ತೆ. ಸೊ ಹುಷಾರಾಗಿ ಮಾಡಿ. ನೋಡಿ ಈ ರೀತಿ ಹೀಗೆ ಸ್ವಲ್ಪವೇ ಸ್ವಲ್ಪ ಆ ಬಾಟಲ್ನ ಸ್ವಲ್ಪವೇ ಸ್ವಲ್ಪ ಅರ್ಧ ಇಂಚಿನಷ್ಟು ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ, ಅದನ್ನು ಬಿಸಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟೇ ನೀವು ಬಿಸಾಕಬೇಕಾಗಿರೋದು, ಫುಲ್ ಬಾಟಲ್ ಅಲ್ಲ. ನೋಡಿ ಈ ರೀತಿ ಈಗ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು ಅಂದರೆ ಪ್ಲಾಸ್ಟರ್ ಇರುತ್ತಲ್ವ, ಆ ರೀತಿ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ನಾವೇನು ಕಟ್ ಮಾಡಿದ್ವಲ್ಲ ಆ ಭಾಗದಲ್ಲಿ ಹೀಗೆ ಮುಚ್ಚಬೇಕು. ಯಾಕೆ ಅಂದರೆ ನೋಡಿ ಸ್ವಲ್ಪ ಇಲ್ಲಿ ಸ್ಕ್ರ್ಯಾಚ್ ಆಗೋ ರೀತಿ ಆಗುತ್ತೆ. ಈ ಪ್ಲಾಸ್ಟಿಕ್ ಬಾಟಲ್ ಆಗಿರೋದ್ರಿಂದ ಸ್ವಲ್ಪ ಸ್ಕ್ರ್ಯಾಚ್ ಆಗುತ್ತೆ ನಾವು ಮುಟ್ಟುವಾಗ, ತೆಗೆಯುವಾಗ, ಹೀಗೆ ಇಡುವಾಗ ಎಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಮೇಲ್ಗಡೆ ಭಾಗವನ್ನು ನಾವೆಲ್ಲೆಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಭಾಗವನ್ನು ನಾನು ಈ ರೀತಿ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ಹೀಗೆ ನೋಡಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿದ್ರೆ ಈಗ ಗೊತ್ತಾಗ್ತಿರ್ಬೋದು ನಾನು ಪ್ಲಾ ಪ್ಲಾಸ್ಟರಿಂದ ಯಾವ ರೀತಿ ಈ ಬಾಟಲ್ನ ಕವರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ನೋಡಿ ಮೇಲ್ಗಡೆ ಭಾಗ ಆಯಿತು. ಅದೇ ರೀತಿಯೇ ಕೆಳಗಡೆ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಉದ್ದಕ್ಕೆ, ಅದನ್ನು ಕೂಡ ನೀವು ಹೀಗೇನೆ ಪೂರ್ತಿಯಾಗಿ ಅದು ಕಟ್ ಮಾಡ್ಕೊಂಡಿರೋ ಭಾಗ ಪೂರ್ತಿಯಾಗಿ ಹೀಗೆ ಮುಚ್ಚಿಬಿಡಬೇಕು. ಆ ರೀತಿ ನೀವು ಪ್ಲಾಸ್ಟರ್ನ ಸಹಾಯದಿಂದ ಫುಲ್ ನೀಟಾಗಿ ಬಾಟಲ್ನ ಹೀಗೆ ನೋಡಿ ಈ ರೀತಿ ಕವರ್ ಮಾಡಿ. ಕಲರ್ದೇ ಆಗಬೇಕು ಅಂತ ಏನಿಲ್ಲ, ಟ್ರಾನ್ಸ್ಪರೆಂಟ್ ಇರುವಂತಹ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ನೀವು ಈ ರೀತಿ ನೀವು ಕವರ್ ಮಾಡಬಹುದು. ಜಸ್ಟ್ ನಮಗೆ ಅದು ಸ್ಕ್ರ್ಯಾಚ್ ಆಗದೆ ಇರೋ ರೀತಿ ನಾವು ಮಾಡಬೇಕು ಇಲ್ಲಿ ಅಷ್ಟೇ. ಅಥವಾ ನೀವು ಚಂದ ಕಾಣಲಿ ಅಂತ ಹೇಳಿ ನಿಮಗೆ ಬೇಕಾದ ಕಲರಲ್ಲಿ ನೀವು ಈ ರೀತಿ ಡೆಕೋರೇಟ್ ಕೂಡ ಮಾಡಬಹುದು. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಈಗ ಮೇಲ್ಗಡೆ ಭಾಗ ಹಾಗೇನೆ ಫುಲ್ ಸೈಡಿನ ಭಾಗ ನಾವು ಈ ರೀತಿ ಕಟ್ ಮಾಡಿಬಿಟ್ಟು ಆ ಪ್ಲಾಸ್ಟರ್ನ ಅಂಟಿಸ್ಕೊಂಡಿದ್ದೀವಿ. ಏನಪ್ಪ ಇದು, ಇದೇನು ಮಾಡ್ತಿದ್ದಾರೆ ಅನು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ, ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಬರೀ ಇಷ್ಟ ಅಲ್ಲ, ಹಾಗೆಯೇ ಯೂಸ್ ಆಗುವಂತಹ ಟಿಪ್ಸ್ ಅಂತಲೇ ಹೇಳಬಹುದು. ನೋಡಿ, ಈ ರೀತಿ ನಾವೀಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವಾ, ಇದನ್ನು ಪಕ್ಕಕ್ಕಿಡಿ. ನಂತರ ನೋಡಿ, ಬಳೆಗಳನ್ನು ನಾವು ಈ ರೀತಿ ಡಬ್ಬಗಳಲ್ಲಿ ಹೀಗೆ ಇಟ್ಬಿಟ್ಟಿರ್ತೀವಿ. ಯಾವುದಂದ್ರೆ ಅದು ಸಿಗೋದೇ ಇಲ್ಲ ನಮಗೆ. ನೀಟಾಗಿ ಯಾವುದು ಒಂದು ಸಿಕ್ಕರೆ ಒಂದು ಸಿಗಲ್ಲ, ಹಾಗೆ ಇನ್ನೊಂದು ಸಿಕ್ಕರೆ ಮತ್ತೊಂದು ಸಿಗೋದಿಲ್ಲ. ಸೊ ಈ ರೀತಿ ಇಟ್ಟವಾಗ ಅದರ ಸ್ಟೋನ್ ಆಗಲಿ ಕಲರ್ ಆಗಲಿ ಎಲ್ಲವೂ ಕೂಡ ಹೊರಟೋಗ್ಬಿಡುತ್ತೆ. ಹಾಗೆಯೇ ಬೆಳಗಿನ ಗಡಿಬಿಡಿಯಲ್ಲಿ ನಾವೇನಾದ್ರು ರೆಡಿ ಆಗಬೇಕಾದ್ರೆ ತುಂಬಾ ಸಿಟ್ಟು ಬರುತ್ತೆ ಈ ರೀತಿ ಇದ್ದವಾಗ, ಯಾವುದು ಬಳೆನೂ ಸಿಗೋದಿಲ್ಲ ಅಂದವಾಗ. ಸೊ ನೀವೇನು ಮಾಡಬೇಕು, ಫಸ್ಟು ಬಳೆಗಳನ್ನು ಈ ರೀತಿ ಇಡೋದನ್ನು ಬಿಟ್ಬಿಡಿ. ನಾನೀಗ ತೋರಿಸ್ತಿರುವಂತಹ ಐಡಿಯಾದಲ್ಲಿ ನೀವು ಇಟ್ಟರೆ ಖಂಡಿತವಾಗ್ಲೂ ನಿಮ್ಮ ಬಳೆಗಳು ಈಸಿಯಾಗಿ ಸಿಕ್ಬಿಡುತ್ತೆ, ನೀವು ಆರಾಮಾಗಿ ರೆಡಿಯಾಗಿಬಿಡಬಹುದು. ನೋಡಿ, ಈ ರೀತಿ ಬಳೆಗಳನ್ನು ನಾನು ಎಲ್ಲವನ್ನೂ ಕೂಡ ನೀಟಾಗಿ ಹೀಗೆ ಫಸ್ಟು ಜೋಡಿಸಿ ಇಟ್ಕೋತೀನಿ. ನೋಡಿ, ಈ ರೀತಿ ಬಳೆಗಳನ್ನು ಹೀಗೆ ಪೇಪರಲ್ಲಿ ನೀವು ಸುತ್ತಿಬಿಟ್ಟು ಇಟ್ಕೋಬೇಕು. ಒಂದೊಂದು ಪೇಪರಲ್ಲಿ ನೀವು ಅರ್ಧ ಡಝನ್ನು, ಒಂದು ಡಝನ್ನು ಹೀಗೆ ನೀವು ಏನು ಇಟ್ಕೊಂಡಿದ್ದೀರಲ್ಲ ಆ ರೀತಿ ನೋಡಿ ಹೀಗೆ ನೀಟಾಗಿ ಹೀಗೆ ಪೇಪರಲ್ಲಿ ಇದನ್ನು ಕವರ್ ಮಾಡಿ ಫಸ್ಟು ಇಟ್ಕೊಳ್ಳಿ ಎಲ್ಲ ಬಳೆಗಳನ್ನು. ನೋಡಿ, ಈ ರೀತಿ ಪೇಪರಲ್ಲಿ ನಾವು ಹೀಗೆ ಇಡೋದ್ರಿಂದ ಅದರ ಮೇಲ್ಗಡೆ ಅಂಟಿಸಿರುವಂತಹ ಮಿಂಚಿನಂತಹ ಅದು ಕೂಡ ಡಿಸೈನು ಹೋಗೋದಿಲ್ಲ, ಹಾಗೆಯೇ ಸ್ಟೋನ್ಗಳಿದ್ದರೆ ಅದು ಕೂಡ ಹೋಗೋದಿಲ್ಲ, ಬಳೆಗಳು ಕೂಡ ಹೊಸದ ರೀತಿಯಂತೆ ಹಾಗೇ ಇರುತ್ತೆ ಇನ್ನೂ ಕೂಡ. ನೋಡಿ, ಈ ರೀತಿ ನ್ಯೂಸ್ ಪೇಪರ್ ಆಗಲಿ ಅಥವಾ ಟಿಶ್ಯೂ ಪೇಪರ್ ಆಗಲಿ ಯಾವುದಾದ್ರೂ ಆಯಿತು. ನೋಡಿ, ಈ ರೀತಿ ನೀವು ಬಳೆಗಳನ್ನು ಫಸ್ಟು ಈ ರೀತಿ ನೋಡಿ ಹೀಗೆ ನೀಟಾಗಿ ಅವುಗಳನ್ನು ಹೀಗೆ ರೋಲ್ ಮಾಡಿ ಪೇಪರ್ನ ಈ ರೀತಿ ಇಟ್ಕೋಬೇಕು. ನಾನು ಇದೇ ರೀತಿ ಈಗ ಎಲ್ಲ ಬಳೆಗಳನ್ನು ಮಾಡಿಕೊಂಡು ತಗೊಬರ್ತೀನಿ. ಫುಲ್ ನೀಟಾಗಿ ನಿಮಗೆ ಯಾವ್ಯಾವ ಕಲರಿನ ಬೇಕೋ ಆ ಸೆಟ್ಗಳನ್ನು ನೋಡಿಬಿಟ್ಟು ನೀವು ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ಬಳೆ ಇದೆಯಲ್ಲ, ಮೇಲ್ಗಡೆ ಸ್ಟೋನ್ಸ್ ಇದೆ, ಹಾಗೆ ಹರಳೆಲ್ಲ ಇದೆ ಅಲ್ಲ, ಅದೆಲ್ಲ ಉದುರ್ಬಿಟ್ರೆ ಕಷ್ಟ. ನಾವು ಆ ರೀತಿ ಏನಾದರೂ ಎಲ್ಲ ಬಳೆಗಳನ್ನು ಒಂದೇ ಡಬ್ಬದಲ್ಲಿ ಇಟ್ಬಿಟ್ರೆ ಗ್ಯಾರಂಟಿ ಎಲ್ಲವೂ ಕೂಡ ಉದುರೋಗ್ಬಿಡುತ್ತೆ. ಹಾಕೊಳ್ಳುವಾಗ ಅದೇನಾದರೂ ಒಂದು ಉದುರೋಗಿದೆ ಅಂತ ಅನಿಸಿದ್ರು ನಾವು ಎಲ್ಲ ಬಳೆಗಳನ್ನು ಕೂಡ ಅಲ್ಲೇ ಇಡ್ತೀವಿ ಅಲ್ವಾ. ಸೊ ನಾನು ತೋರಿಸ್ತಿರೋ ಈಗ ಐಡಿಯಾದಲ್ಲಿ ನೀವು ತೋರಿಸಿದ್ರೆ ಯಾವ ಬಳೆ ಕೂಡ ಹಾಳಾಗೋದಿಲ್ಲ, ಹಾಗೆಯೇ ತುಂಬ ವರ್ಷಗಳವರೆಗೂ ಕೂಡ ಅದು ಬಾಳಿಕೆಯಲ್ಲಿ ಬರುತ್ತೆ. ನೋಡಿ, ಈ ರೀತಿ ಪೇಪರಲ್ಲಿ ನಾನು ಈಗ ಎಲ್ಲ ಬಳೆಗಳನ್ನು ಹೀಗೆ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಹೀಗೆ ನೀವು ಬಾಟಲ್ನಲ್ಲಿ ನೋಡಿ ಈ ರೀತಿ ಒಂದೊಂದೇ ಬಳೆಗಳನ್ನು ನೋಡಿ ಈ ರೀತಿ ಹೀಗೆ ಇಡಬೇಕು.
ನೋಡಿ, ಒಂದೊಂದೇ ಬಳೆಗಳನ್ನು ನೀವು ಈ ರೀತಿ ಇಟ್ಬಿಟ್ರೆ ಇಡಲಿಕ್ಕೆ ಅನುಕೂಲ ಆಗಲಿ ಅಂತಲೇ ಕೂಡ ಮೇಲಿಂದ ಕೆಳಗಿನವರೆಗೂ ಕೂಡ ನಾವು ಸೈಡಲ್ಲಿ ಹೀಗೆ ಕಟ್ ಮಾಡ್ಕೊಂಡಿರೋದು. ನೋಡಿ, ಈ ರೀತಿ ಬಳೆಗಳನ್ನು ನಾವು ಜೋಡಿಸಿಟ್ಟಾದಮೇಲೆ ಮೇಲ್ಗಡೆ ಭಾಗವನ್ನು ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹೀಗೆ ನೋಡಿ ಹಾಕಿದರೆ ಆಯಿತು. ನಂತರ ನೋಡಿ ಎಷ್ಟು ಈಸಿಯಾಗಿ ನಾವು ಬ್ಯಾಂಗಲ್ ಹೋಲ್ಡರ್ನ ರೆಡಿ ಮಾಡಿದ್ವಿ ಅಂತ ಹೇಳಿ ಖರ್ಚಿಲ್ಲದೆ ಬಳೆಗಳ ಸ್ಟ್ಯಾಂಡ್ ಆಯಿತು ಅಲ್ವಾ. ನೋಡಿ, ನಾವೇನಾದರೂ ಊರಿಗೆಲ್ಲ ಹೋಗುವಾಗ ಬ್ಯಾಗ್ಗಳಲ್ಲಿ ನೀವು ಬಳೆಗಳನ್ನು ಹಾಗೆ ಇಟ್ಟರೆ ಗಾಜಿನ ಬಳೆಗಳೆಲ್ಲ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಅದೇ ನೀವು ಬಾಟಲ್ನಲ್ಲಿ ಈ ರೀತಿ ಮಾಡಿಬಿಟ್ಟು ನಂತರ ಈ ಬಾಟಲನ್ನು ನೀವು ಬ್ಯಾಗಲ್ಲಿ ಹಾಗೆ ಇಟ್ಬಿಟ್ರೆ ಯಾವ ಬಳೆಗಳು ಕೂಡ ಒಡೆದು ಹೋಗೋದಿಲ್ಲ, ಎಲ್ಲ ಬಳೆಗಳು ಕೂಡ ಹಾಗೆ ಇರುತ್ತೆ. ಅಕಸ್ಮಾತ್ ನಿಮಗೇನಾದರೂ ಬಳೆಯಲ್ಲಿ ಯಾವ ಬಳೆ ಇದೆ ಇದರಲ್ಲಿ ಅಂತ ಗೊತ್ತಾಗದೇ ಇದ್ದರೆ ನೀವೇನು ಮಾಡಿ, ಜಸ್ಟ್ ಸಿಂಪಲಾಗಿ ಸ್ವಲ್ಪವೇ ಸ್ವಲ್ಪ ನೋಡಿ ಈ ರೀತಿ ಬಳೆಯ ಮೇಲ್ಗಡೆ ಭಾಗ ಸ್ವಲ್ಪ ಕಾಣುವಂತೆ ನೀವು ಇಷ್ಟೇ ಸಿ ನೀವು ಪೇಪರ್ನ ಕಟ್ ಮಾಡಿಕೊಂಡ್ರೆ ಆಯಿತು, ಬಳೆ ಯಾವುದಿದೆ ಅಂತ ಕೂಡ ಗೊತ್ತಾಗ್ಬಿಡುತ್ತೆ, ಯಾವುದು ಯಾವ ಬಳೆ ಇದೆ ಅಂತ ಹೇಳಿ ಈಸಿಯಾಗಿ ತೆಕ್ಕೊಳ್ಳಿಕ್ಕೂ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ನೀವು ಕ್ಯಾರಿ ಮಾಡಿ ಹೋದರೂ ಕೂಡ ಬಳೆ ಒಂದೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.